ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನ, ಹದಿಮೂರನೇ ವಚನ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಬಡವನಾಗಿರಲು ಬಲ್ಲೆನು, ಸಮೃದ್ಧಿ ಉಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ, ಹಸಿದವನಾಗಿದ್ದರೂ, ಸಮೃದ್ಧಿ ಉಳ್ಳವನಾದರೂ, ಕೊರತೆ ಉಳ್ಳವನಾದರೂ, ಯಾವ ತರದ ಸ್ಥಿತಿಯಲ್ಲಿ ಇರುವವನಾದರೂ ಅದರ ಗುಟ್ಟು ನನಗೆ ತಿಳಿದದ್ದೇ. ನನ್ನನ್ನು ಬಲಪಡಿಸುವಾತನಲ್ಲಿದ್ದು ಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ. ಈ ವಾಕ್ಯದಲ್ಲಿ ನೋಡುವಾಗ ಪೌಲನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ನಾನು ಬಡವನಾಗಿದ್ದರೂ, ಹಸಿದವನಾಗಿದ್ದರೂ, ಸಮೃದ್ಧಿ ಉಳ್ಳವನಾಗಿದ್ದರೂ, ಕೊರತೆ ಉಳ್ಳವನಾಗಿದ್ದರೂ, ಎಲ್ಲ ಒಂದು ಸನ್ನಿವೇಶಗಳು ನಾನು ಬಲ್ಲವನಾಗಿದ್ದೇನೆ. ನಾನು ನನ್ನನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ಶಕ್ತನಾಗಿದ್ದೇನೆ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಶಕ್ತರಾಗಿ ಜೀವಿಸ್ತಾ ಇದ್ದೇವೆ? ನಾವು ಹಸಿದಾಗ, ಕೊರತೆಯಲ್ಲಿರುವಾಗ, ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ತೊಂದರೆಯಲ್ಲಿರುವಾಗ ನಮ್ಮನ್ನು ಬಲಪಡಿಸುವಾತನಲ್ಲಿದ್ದುಕೊಂಡು ನಾವು ಶಕ್ತರಾಗಿದ್ದೇವಾ? ನಾವು ಸಮೃದ್ಧಿಯಾಗಿದ್ದಾಗ, ಸಂತೋಷವಾಗಿದ್ದಾಗ ಬಲಪಡಿಸುವಾತನಲ್ಲಿದ್ದುಕೊಂಡು ನಾವು ಸಂತೋಷ ಪಡುವಂತವರಾಗಿದ್ದೇವಾ? ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಹಸಿವಿನಲ್ಲಿರುವಾಗ, ಕಷ್ಟದಲ್ಲಿರುವಾಗ, ದುಃಖದಲ್ಲಿರುವಾಗ, ನೋವಿನಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ, ನಮಗೆ ಏನು ಸಂಗತಿಗಳು ಇಲ್ಲದೆ ಇರುವಾಗ ನಾವು ದೇವರನ್ನು ದೂಷಿಸುತ್ತಾ, ನನ್ನ ಜೀವಿತ ಯಾಕಾದರೂ ಇದೆಯೋ, ನಾನು ಸತ್ತೋಗಿದರೆ ಸರಿಯಾಗಿರ್ತಿತ್ತು ಎಂಬುದಾಗಿ ನಾವು ದೇವರನ್ನು ದೂಷಿಸುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಲೋಕದಲ್ಲಿ ನಾವು ಜೀವಿಸುವಾಗ ಯಾವುದೇ ಒಂದು ಸನ್ನಿವೇಶ, ಯಾವುದೇ ಒಂದು ಪರಿಸ್ಥಿತಿ ಬಂದಾಗಲೂ ಕೂಡ ಅದನ್ನು ನಾವು ಎದುರಿಸಿ ನಿಲ್ಲುವಂತವರಾಗಬೇಕು. ಬಲಪಡಿಸುವಾತನಲ್ಲಿ ಇದ್ದುಕೊಂಡು ನಾವು ಶಕ್ತರಾಗುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ವಿಷಯಗಳಲ್ಲಿ ಶಕ್ತರಾಗುತ್ತಾ ಇದ್ದೇವೆ?
ಈ ಲೋಕದ ಸಂಗತಿಗಳಲ್ಲಿ ನಾವು ಜೀವಿಸುತ್ತಾ, ಈ ಲೋಕದ ಅನೇಕ ಸಂಗತಿಗಳಲ್ಲಿ ಶಕ್ತರಾಗಿಕೊಂಡು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮಲ್ಲಿ ಏನು ಇಲ್ಲದೆ ಇರುವಾಗಲೂ ಕೂಡ ನಮ್ಮನ್ನು ಬಲಪಡಿಸುವಾತನು ಯೇಸು ಕ್ರಿಸ್ತನಿದ್ದಾನೆ. ಆತನಲ್ಲಿ ನಾವು ಇದ್ದವರಾಗಿ, ಬಲ ಹೊಂದಿಕೊಂಡವರಾಗಿ ಜೀವಿಸುವಂತವರಾಗಬೇಕು. ನಾವು ಈ ಲೋಕದ ಸಂಗತಿಗಳಲ್ಲಿ ಇದ್ದು ಈ ಲೋಕದ ಸಂಗತಿಗಳಲ್ಲಿ ಜೀವಿಸುವಾಗ ಅದು ನಮಗೆ ಈ ಲೋಕಕ್ಕೆ ಸೀಮಿತವಾಗಿದೆ. ಈ ಲೋಕದ ಯಾತ್ರೆ ನಾವು ತೀರಿಸಿಕೊಂಡು ಹೋಗುವಾಗ ಕೊನೆಯದಾಗಿ ನಮ್ಮ ಜೀವಿತ ನಾಶನವಾಗಿರುವಂತದಾಗಿದೆ. ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಹಸಿವಿನಲ್ಲಿರಲಿ, ನಾವು ಕೊರತೆಯಲ್ಲಿರಲಿ, ದುಃಖದಲ್ಲಿರಲಿ, ನೋವಿನಲ್ಲಿರಲಿ, ಯಾವುದೇ ಒಂದು ಸನ್ನಿವೇಶದಲ್ಲಿದ್ದಾಗಲೂ ಕೂಡ ಆ ಎಲ್ಲ ವಿಷಯಗಳು ಕೂಡ ನಾವು ಬಲ್ಲವನಾಗಿದ್ದೇನೆ, ನಾನು ಶಕ್ತನಾದಂತ ದೇವರಲ್ಲಿದ್ದುಕೊಂಡು ನಾನು ಶಕ್ತಿ ಹೊಂದಿಕೊಂಡು ನನ್ನನ್ನು ದೇವರು ಬಲಪಡಿಸುತ್ತಾನೆ ಎಂಬುದಾಗಿ ನಾವು ಬಲ ನಂಬಿಕೆ ಉಳ್ಳವರಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ, ನಾವು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ. ಬಲಪಡಿಸುವಾತನಲ್ಲಿ ನಾವು ಇದ್ದವರಾಗಿ ಶಕ್ತಿ ಹೊಂದಿಕೊಳ್ಳುತ್ತಾ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಬಲಪಡಿಸುವಾತನಲ್ಲಿ ನಾವು ಇರದ ಹಾಗೆ ಈ ಲೋಕದಲ್ಲಿ ಜೀವಿಸುತ್ತಾ, ಈ ಲೋಕದ ಜೀವಿತವನ್ನು ಜೀವಿಸುತ್ತಾ ನಮ್ಮ ಜೀವನವನ್ನು ನಾಶನ ಮಾರ್ಗದಲ್ಲಿ ಹಾಕಿಕೊಂಡವರಾಗಿ ನಾವು ಜೀವಿಸುತ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಬಲಪಡಿಸುವಾತನಲ್ಲಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಒಂದು ಕೊನೆಯ ಗುರಿ ಪರಲೋಕ ರಾಜ್ಯ. ನಾವು ನೀತಿವಂತರಾಗಿ ಜೀವಿಸುತ್ತೇವೆ. ನಾವು ಶಾಂತರಾಗಿ, ಸಮಾಧಾನವಾಗಿ, ಕರುಣೆ ಉಳ್ಳವರಾಗಿ, ಪ್ರೀತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆ, ದಮೆ, ಈ ಎಲ್ಲ ವಿಷಯಗಳು ಕೂಡ ನಾವು ಹೊಂದಿಕೊಂಡು ಜೀವಿಸುವಂತವರಾಗಿದ್ದೇವೆ. ಈ ಲೋಕದ ಜೀವಿತವನ್ನು ನಾವು ಜೀವಿಸುವುದನ್ನು ಕಲಿತವರಾಗಿದ್ದರೆ, ನಾವು ಬಲ ಇಲ್ಲದೆ ಇರುವ ಸಮಯದಲ್ಲೂ ಕೂಡ ನಮ್ಮನ್ನು ಬಲಪಡಿಸುವಾತನಲ್ಲಿ ಇದ್ದುಕೊಂಡು ನಾವು ಜೀವಿಸುವಾಗ ನಾವು ಶಕ್ತರಾಗಿ ಜೀವಿಸುವಂತವರಾಗಿದ್ದೇವೆ. ಈ ಸುಂದರ ಸಮಯವಾಗಿದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಬಲಹೀನರಾಗಿ ಜೀವಿಸ್ತಾ ಇರುವುದಾದರೆ, ಬಲಪಡಿಸುವಾತನಲ್ಲಿದ್ದುಕೊಂಡು ಶಕ್ತರಾಗಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.